ಹಾಯ್ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಗಣಿತ ಭಾಗ ಎರಡರ ಮೊದಲ ಅಧ್ಯಾಯ ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದ ಪೇಜ್ ನಂಬರ್ ಎಂಟರಲ್ಲಿರುವಂತಹ ಈ ಲೆಕ್ಕಗಳನ್ನು ನೋಡೋಣ. ಮುಂದೆ ನೀಡಿರುವ ಇತರೆ ಪ್ರತಿ ಜೋಡಣೆಯ ಗಡಿಯ ಉದ್ದವನ್ನು ಅಂದರೆ ಸುತ್ತಳತೆಯನ್ನು ಕಂಡುಹಿಡಿಯಿರಿ. ಚಿತ್ರವನ್ನು ಸರಿಯಾಗಿ ಗಮನಿಸಿ. ಇಲ್ಲಿ ನೋಡಿ, ಇಲ್ಲಿ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ನಿಯಮಿತ ಬಹುಭುಜಾಕೃತಿಗಳ ಬಗ್ಗೆ ಹೆಚ್ಚು ಚರ್ಚಿಸಿ ಮತ್ತು ನಿಯಮಿತ ಬಹುಭುಜಾಕೃತಿಗಳ ಸುತ್ತಳತೆಗೆ ಸಾಮಾನ್ಯ ಸೂತ್ರವನ್ನು ರೂಪಿಸಲು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ. ಅಂದರೆ ಮೊದಲು ನಾವು ನಿಯಮಿತ ಬಹುಭುಜಾಕೃತಿಗಳು ಅಂದರೆ ಬಹುಭುಜ ಅಂದರೆ ಬಹು ಅಂದರೆ ತುಂಬ, ಭುಜ ಅಂದರೆ ಬಾಹುಗಳ ಆಕೃತಿಗಳು, ಅಂದರೆ ಹೆಚ್ಚು ಬಾಹುಗಳನ್ನು ಹೊಂದಿರುವಂತಹ ಎರಡು ಮೂರರಿಂದ ಹೆಚ್ಚು ಮೂರಕ್ಕಿಂತ ಹೆಚ್ಚು ಬಾಹುಗಳನ್ನು ಹೊಂದಿರುವಂತಹ ಆಕೃತಿಗಳು. ಆದರೆ ನಿಯಮಿತ ಅಂತ ಅಂದರೆ ಆ ಎಲ್ಲ ಬಾಹುಗಳ ಅಳತೆಗಳೇನಾಗಿರಬೇಕು, ಸಮನಾಗಿರಬೇಕು. ಯಾವ ಬಹು ಬಹುಭುಜಾಕೃತಿಗಳ ಬಾಹುಗಳ ಅಳತೆ ಸಮನಾಗಿರುತ್ತೋ ಅವುಗಳನ್ನು ನಾವು ನಿಯಮಿತ ಬಹುಭುಜಾಕೃತಿಗಳು ಅಂತ ಕರಿತೀವಿ. ಅಂದರೆ ಈಗ ತ್ರಿಭುಜ ಆಗಿರಬಹುದು, ಚೌಕ, ಆಯತ, ಸಮಾಂತರ ಚತುರ್ಭುಜ ಬರಲ್ಲ, ಮತ್ತು ಈಗ ಪಂಚಭುಜಾಕೃತಿ, ಮತ್ತು ಷಡ್ಭುಜಾಕೃತಿ, ಸಪ್ತಭುಜಾಕೃತಿ, ಅಷ್ಟಭುಜಾಕೃತಿ, ನವಭುಜ, ದಶಭುಜ. ಇಲ್ಲಿ ಈ ಭುಜಾಕೃತಿಗಳ ಬಾಹುಗಳ ಅಳತೆ ಏನಾಗಿರುತ್ತೆ, ಎಲ್ಲ ಬಾಹುಗಳ ಅಳತೆ ಸಮನಾಗಿರುತ್ತೆ. ಹಾಗಾಗಿ ನಾವು ಅವುಗಳನ್ನು ನಿಯಮಿತ ಬಹುಭುಜಾಕೃತಿಗಳು ಅಂತ ಕರಿತೀವಿ. ಸೊ ಅವುಗಳ ಸುತ್ತಳತೆಗೆ ಒಂದು ಸಾಮಾನ್ಯ ಸೂತ್ರವನ್ನು ರೂಪಿಸಬೇಕು. ಹಾಗಾದರೆ ಆ ಸೂತ್ರವನ್ನು ನಾವು ನೋಡೋಣ. ಹಾಗಾದರೆ ನಿಯಮಿತ ಬಹುಭುಜಾಕೃತಿಯ ಸುತ್ತಳತೆ is equal to ಬಾಹುಗಳ ಸಂಖ್ಯೆ, ಬಾಹುಗಳ ಸಂಖ್ಯೆ ಗುಣಿಸು ಬಾಹು. ಅಂದರೆ ಇಲ್ಲಿ ಆ ಆಕೃತಿಯ ಬಾಹುಗಳ ಸಂಖ್ಯೆಯನ್ನು ಹಾಕಬೇಕು ಮತ್ತು ಆ ಬಾಹುವಿನ ಅಳತೆಯನ್ನು ಹಾಕಿದರೆ ನಾವು ಆ ಕೊಟ್ಟಿರುವಂತಹ ಬಹು ಬಹುಭುಜಾಕೃತಿಯ ಸುತ್ತಳತೆಯನ್ನು ಕಂಡುಹಿಡಿಬಹುದು. ಫಾರ್ ಎಕ್ಸಾಂಪಲ್, ಸಮಬಾಹು ತ್ರಿಭುಜದ ಸುತ್ತಳತೆ ಅಂದರೆ ಇಲ್ಲಿ ಆ ಬಾಹುಗಳನ್ನು ನಾನು ಮೊದಲೇ ಹೇಳಿದ್ದೀನಿ, ಬಾಹುಗಳ ಅಳತೆ ಏನಾಗಿರಬೇಕು, ಸಮನಾಗಿರಬೇಕು. ಸೊ ಆ ಸಮಬಾಹು ತ್ರಿಭುಜದ ಸುತ್ತಳತೆ ಈಕ್ವಲ್ ಟು ಬಾಹುಗಳ ಅಳತೆ. ನಾವು ಮಾಡಿದಂಥ ಸೂತ್ರ ಏನಿತ್ತು, ಬಾಹುಗಳ ಅಳತೆ ಗುಣಿಸು ಬಾಹು. ಅಂದರೆ ಇಲ್ಲಿ ತ್ರಿಭುಜದಲ್ಲಿ ಮೂರು ಬಾಹುಗಳು, ಹಾಗಾಗಿ ಮೂರು ಗುಣಿಸು ಒಂದು ಬಾಹುವಿನ ಉದ್ದ.
ಇಲ್ಲಿ ನಮಗೊಂದು ಆಕೃತಿಯನ್ನು ಕೊಟ್ಟಿದ್ದಾರೆ. ಇಲ್ಲಿಂದ ಇಲ್ಲಿಯವರೆಗೆ ಆರು ಸೆಂಟಿಮೀಟರ್ ಇದೆ, ಮತ್ತು ಇಲ್ಲಿಂದ ಇಲ್ಲಿಯವರೆಗೆ ಆರು ಸೆಂಟಿಮೀಟರ್, ಈ ಬಾಹುವಿನ ಅಳತೆ ಎರಡು ಸೆಂಟಿಮೀಟರ್. ಅಂದರೆ ಇಲ್ಲಿ ಎರಡು ಆಯತಗಳನ್ನು ಜೋಡಿಸಿದ್ದಾರೆ. ಸೊ ಈ ಆಯತದ ಉದ್ದ ಆರು ಸೆಂಟಿಮೀಟರ್, ಅಗಲ ಎರಡು ಸೆಂಟಿಮೀಟರ್. ಎರಡು ಆಯತಗಳ ಅಳತೆಗಳು ಏನಾಗಿದೆ ಇಲ್ಲಿ ಸಮನಾಗಿದೆ. ಸೊ ಈ ಎರಡು ಆಯತಗಳನ್ನು ಜೋಡಿಸಿದ್ದಾರೆ. ಅದೇ ರೀತಿಯಾಗಿ ಅದೇ ಅಳತೆಯ ಆಯತಗಳನ್ನು ಇಲ್ಲಿ ತಗೊಂಡಿದ್ದಾರೆ. ಅಂದರೆ ಇಲ್ಲಿಂದ ಇಲ್ಲಿಯವರೆಗೆ ಆರು ಸೆಂಟಿಮೀಟರ್ ಮತ್ತು ಇದೇ ಈ ಎರಡು ಆಯತಗಳನ್ನೇ ಇಲ್ಲಿ ಈ ರೀತಿಯಾಗಿ ಜೋಡಿಸಿದ್ದಾರೆ. ಅಂದರೆ ಇಲ್ಲಿರುವಂತಹ ಎರಡು ಆಯತಗಳನ್ನು ಬಳಸ್ಕೊಂಡು ಬೇರೆ ಬೇರೆ ರೀತಿಯಾಗಿ ಜೋಡಿಸಿದ್ದಾರೆ ನೋಡ್ರಿ. ಈ ಮೊದಲ ಚಿತ್ರದಲ್ಲಿ ಈ ರೀತಿ ಜೋಡಿಸಿದ್ದಾರೆ, ಎರಡನೇ ಚಿತ್ರದಲ್ಲಿ ಈ ರೀತಿ, ಮತ್ತು ಮೂರನೇ ಚಿತ್ರದಲ್ಲಿ ಈ ರೀತಿ ಜೋಡಿಸಿದ್ದಾರೆ. ಹಾಗಾದರೆ ಈ ರೀತಿ ಜೋಡಿಸೋದ್ರಿಂದ ಅವುಗಳ ಸುತ್ತಳತೆ ಏನಾದರೂ ಹೆಚ್ಚು ಕಮ್ಮಿ ಆಗತ್ತಾ ಅಂತ ನಾವು ಈ ರೀತಿ ಲೆಕ್ಕಗಳಿಂದ ನೋಡಬಹುದು. ಸೊ ಮೊದಲನೇ ಚಿತ್ರವನ್ನು ಗಮನಿಸಿ. ಮೊದಲು ನಾವು ಅವುಗಳ ಅಳತೆಗಳನ್ನು ಬರ್ಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಆರು ಸೆಂಟಿಮೀಟರ್. ನಾವು ಮೊದಲೇ ನೋಡಿದ ಹಾಗೆ ಇದೆಷ್ಟಿದೆ? ಎರಡು. ಇಲ್ಲಿಂದ ಇಲ್ಲಿಗೆ ಆರು, ಎರಡು. ಇಲ್ಲಿ ಎರಡು ಸೆಂಟಿಮೀಟರ್ ಹೋಗಿದೆ ಅಂದರೆ ಇಲ್ಲೆಷ್ಟು ಉಳಿದಿರುತ್ತೆ? ನಾಲ್ಕು. ಹಾಗಾದರೆ ಈ ಮೊದಲ ಚಿತ್ರದ ವಿಸ್ ಸುತ್ತಳತೆ ಆರು ಎಂಟು, ಸೊ ಆರು ಎರಡು ಎಂಟು, ಎಂಟು ಆರು ಹದಿನಾಲ್ಕು, ಹನ್ನೆರಡು ಸಾರಿ ಹದಿನಾರು, ಇಪ್ಪತ್ತು, ಇಪ್ಪತ್ತೆರಡು. ಈ ಆಕೃತಿಯ ಸುತ್ತಳತೆ ಎಷ್ಟಾಗತ್ತೆ? ಇಪ್ಪತ್ತೆರಡು ಸೆಂಟಿಮೀಟರ್ಗಳು. ಎರಡನೇ ಆಕೃತಿಯಲ್ಲಿ ಒಂದು ಕಡೆಯಿಂದ ನೋಡ್ತಾ ಹೋಗೋಣ. ಆರು ಎರಡು ಎಂಟು, ಎಂಟು, ಇಲ್ಲಿ ಗಮನಿಸಿ, ಎರಡು ಆರು ಎಂಟು, ಹತ್ತು, ಹನ್ನೆರಡು, ಹನ್ನೆರಡು ಆರು ಹದಿನೆಂಟು, ಇಪ್ಪತ್ತು, ಇಪ್ಪತ್ತು, ಇಪ್ಪತ್ತಾರು, ಇಪ್ಪತ್ತೆಂಟು, ಇಪ್ಪತ್ತೆಂಟು ಸೆಂಟಿಮೀಟರ್ಗಳಾಗತ್ತೆ. ಈ ಮೂರನೇ ವ್ಯವಸ್ಥೆಯಲ್ಲಿ ಅಥವಾ ಜೋಡಣೆಯಲ್ಲಿ ಇಲ್ಲಿ ಗಮನಿಸಿ, ಎಂಟು ಹತ್ತು ಹತ್ತು, ಇಲ್ಲಿ ಮೇಲಿಂದನೇ ಬರೋಣ. ಎರಡು ಆರು ಎಂಟು, ಎಂಟು ಎರಡು ಹತ್ತು, ಹತ್ತು ಮೂರು ಹದಿಮೂರು, ಹದಿನೈದು, ಹದಿನೈದು ಆರು ಇಪ್ಪತ್ತೊಂದು, ಇಪ್ಪತ್ತೊಂದು ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು ಮೂರು ಇಪ್ಪತ್ತೈದು. ಎಷ್ಟಾಗತ್ತೆ ಈ ಇದರಲ್ಲಿ ಮೂರನೇ ಜೋಡಣೆಯಲ್ಲಿ? ಇಪ್ಪತ್ತೈದು ಸೆಂಟಿಮೀಟರ್ಗಳು.
ಹಾಗಾದರೆ ನಮ್ಗೆ ಈ ರೀತಿ ಜೋಡಣೆಗಳಿಂದ ಏನು ಅರ್ಥ ಆಗತ್ತೆ ಅಂತಂದರೆ, ಒಂದೇ ಅಳತೆ ಇರುವಂತಹ ಎರಡು ಆಕೃತಿಗಳನ್ನು ವಿವಿಧ ರೀತಿಯಲ್ಲಿ ಜೋಡಿಸುವುದರಿಂದ ವಿವಿಧ ರೀತಿಯಲ್ಲಿ ಜೋಡಿಸುವುದರಿಂದ ನಮಗೆ ಅವುಗಳ ಸುತ್ತಳತೆಯೂ ಸಹ ಬೇರೆ ಬೇರೆಯಾಗಿರುತ್ತೆ. ಮೊದಲನೇದರಲ್ಲಿ ಇಪ್ಪತ್ತೆರಡು ಸೆಂಟಿಮೀಟರ್, ಎರಡನೇದರಲ್ಲಿ ಇಪ್ಪತ್ತೆಂಟು ಸೆಂಟಿಮೀಟರ್, ಹಾಗೆ ಮೂರನೇದರಲ್ಲಿ ಇಪ್ಪತ್ತೈದು ಸೆಂಟಿಮೀಟರ್ಗಳು. ಇಲ್ಲಿ ನಾವು ಇಪ್ಪತ್ತೆರಡು ಸೆಂಟಿಮೀಟರ್ ಸುತ್ತಳತೆ ಬರುವಂತಹ ಎರಡು ಆಕೃತಿಗಳನ್ನು ಜೋಡಿಸಬೇಕು. ಯಾವ ರೀತಿ ಜೋಡಿಸೋದು ಅಂತ ನೋಡೋಣ. ಈಗ ಇಲ್ಲಿ ನಮ್ಮ ನಾವು ಈ ರೀತಿ ಎರಡು ಆಯತಗಳನ್ನು ಜೋಡಿಸಿದರೆ ನಮಗೆ ಇಲ್ಲಿ ಈ ಎರಡೂ ಆಕೃತಿಗಳ ಸುತ್ತಳತೆ ಎಷ್ಟು ಬರಬೇಕು? ಇಪ್ಪತ್ತೆರಡು ಸೆಂಟಿಮೀಟರ್ಗಳು. ಐದು ಐದು ಹತ್ತು, ಹದಿನೈದು ಇಪ್ಪತ್ತು, ಇಪ್ಪತ್ತೊಂದು ಇಪ್ಪತ್ತೆರಡು. ಅಂದರೆ ಉದ್ದ ಐದು ಸೆಂಟಿಮೀಟರ್ ಮತ್ತು ಅಗಲ ಒಂದು ಸೆಂಟಿಮೀಟರ್ ಇರುವಂತಹ ಆಕೃತಿಗಳು. ಈ ಎರಡೂ ಆಯತಗಳನ್ನು ನಾವು ಸೇರಿಸಿದರೆ ನಮಗಿಲ್ಲಿ ಇಪ್ಪತ್ತೆರಡು ಸೆಂಟಿಮೀಟರ್ ಸುತ್ತಳತೆಯ ಈ ಆಕೃತಿ ಸಿಗತ್ತೆ. ದಯವಿಟ್ಟು ವಿಡಿಯೋವನ್ನು ಪಾಸ್ ಮಾಡಿ ಮತ್ತೊಮ್ಮೆ ಕೇಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.